Koo Koo TV.
ಇದು ಮಧುಪುರ ಎಂಬ ಹಳ್ಳಿಯ ಒಂದು ಕಥೆ. ಈ ಹಳ್ಳಿಯ ಪರಿಸರವು ತುಂಬಾನೇ ಚೆನ್ನಾಗಿತ್ತು. ಒಳ್ಳೆಯ ನದಿಗಳು ಹಾಗೂ ಹಚ್ಚ ಹಸಿರಾದ ತೋಟಗಳು, ಕಾಡುಗಳು ಇದ್ದವು. ಇದರ ಜೊತೆಗೆ ಇದು ಸ್ವಚ್ಛವಾದ ಹಳ್ಳಿಯಾಗಿದ್ರಿಂದ ಆ ಊರಿನ ಸರ್ಕಾರವು ಪ್ರತಿಯೊಬ್ಬ ಜನರಿಗೂ ಅಲ್ಲಿ 50,000 ರೂಪಾಯಿ ಬಹುಮಾನವಾಗಿ ಕೊಡ್ತಾರೆ. ಹಳ್ಳಿಲಿದ್ದ ಪ್ರತಿಯೊಬ್ಬರು ಕೂಡ ತುಂಬಾನೇ ಖುಷಿಯಾಗಿರ್ತಾರೆ.
ರಿಯಾ, ನೋಡು, ನಮ್ಮ ಮಧುಪುರ ಎಷ್ಟು ಸುಂದರವಾಗಿದೆ. ಈ ವರ್ಷನೂ ನಾವು ಚಮೇಲಿಪುರವನ್ನ ಸೋಲ್ಸಿ ನಾವು 50,000ವನ್ನ ಗೆದ್ದಿದ್ದೀವಿ.
ಹಾ ಹೌದು ರೀ, ಎಷ್ಟು ಒಳ್ಳೇದಾಗತ್ತೆ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದ್ವಿ.
ಖಂಡಿತ ನಾವಿನ್ನೂ ಕಷ್ಟಪಡೋಣ, ನಮ್ಮ ಹಳ್ಳಿನ ಇನ್ನೂ ಉದ್ಧಾರ ಮಾಡೋಣ. ಆಗ ನಮ್ಮ ಹಳ್ಳಿ ಇನ್ನೂ ಹೆಸರುವಾಸಿ ಆಗತ್ತೆ.
ಇನ್ನೊಂದು ವಿಷಯ ಏನಂದ್ರೆ, ಈ ದುಡ್ಡು ತಗೊಳ್ಳೋದ್ರ ಜೊತೆಗೆ ನಾವು ಮರಗಳನ್ನು ಬೆಳೆಸೋಣ ರೀ. ನಡೀರಿ, ಈಗ ಸ್ವಲ್ಪ ಮೋಜು ಮಸ್ತಿ ಮಾಡೋಣ. ಮಧುಪುರದಲ್ಲಿದ್ದ ಪ್ರತಿಯೊಬ್ಬ ಜನರು ಪಾರ್ಟಿನ ಶುರು ಮಾಡ್ಕೊಳ್ತಾರೆ. ಕುಣಿಯೋದು, ಒಳ್ಳೊಳ್ಳೆ ಹಾಡುಗಳನ್ನ ಹಾಡೋದು, ಹೀಗೆ ಮಸ್ತಿಗಳನ್ನ ಮಾಡೋಕ್ ಶುರು ಮಾಡ್ತಾರೆ. ಹೇಗೆ ಮಧುಪುರವು ಹಚ್ಚ ಹಸಿರಾದ ತೋಟಗಳು, ಕಾಡುಗಳು ಹಾಗೂ ಒಳ್ಳೆ ನದಿಗಳಿಂದ ಸಮೃದ್ಧಿಯಾಗಿರುತ್ತೋ ಹಾಗೆ ಚಮೇಲಿಪುರದಲ್ಲಿ ಹಚ್ಚ ಹಸಿರು ಹೆಸರೇ ಇಲ್ದೇ ಇರೋ ಹಾಗೆ ಇರತ್ತೆ. ಈ ಊರಲ್ಲಿ ಮರಗಳು, ಗಿಡಗಳು ಹಾಗೂ ಮನೆಗಳೆಲ್ಲ ಬೂದು ಬಣ್ಣದಲ್ಲಿ ಮುಚ್ಕೊಂಡಿರುತ್ತೆ. ಇಡೀ ಹಳ್ಳಿಯೇ ಕಸದ ರಾಶಿ ತರ ಕಾಣಿಸ್ತಿರತ್ತೆ. ಅವರು ಬರೀ ಅವರ ಮುಖ್ಯಸ್ಥ ಚಮ್ಚಮ್ ಚೋರ್ ಜಾದೂಗಾರ ಮಾಡ್ತಾನೆ ಅಂತ ನಂಬ್ಕೊಂಡು ಯಾವುದೇ ಕೆಲ್ಸಗಳು ಮಾಡದೆ ಕೂತಿರ್ತಾರೆ.
ಈ ವರ್ಷನೂ ಕೂಡ ನಮಗಲ್ಲ, ಬದಲಿಗೆ ಮಧುಪುರಕ್ಕೆ 50,000 ಬಹುಮಾನ ಸಿಕ್ಕಿದೆ.
ಅವ್ರಿಗಂತೂ ಸಿಕ್ಕೇ ಸಿಗುತ್ತಣ್ಣ. ಅವರು ತುಂಬಾನೇ ಕಷ್ಟ ಪಡ್ತಾರೆ, ಹಳ್ಳಿಯನ್ನ ಶುದ್ಧವಾಗಿಡ್ತಾರೆ, ಮರವನ್ನ ನೆಡ್ತಾರೆ.
ನಾನಿದ್ಮೇಲೆ ನೀವು ಕಷ್ಟಪಡೋ ಅವಶ್ಯಕತೆ ಏನೂ ಇಲ್ಲ. ನನ್ನ ಹತ್ರ ಒಂದು ಜಾದೂ ಡಬ್ಬ ಇದೆ. ಅದನ್ನ ನಾನು ತುಂಬಾ ದಿನಗಳಿಂದ ಪಡ್ಕೋಬೇಕು ಅನ್ಕೊಂಡಿದ್ದೆ. ಈಗ ನೋಡ್ತೀರಿ, ನಾಳೆಯಿಂದ ನನ್ನ ಹಳ್ಳಿ ಹೇಗೆ ಬಣ್ಣ ಬಣ್ಣಗಳಿಂದ ತುಂಬಿ ತುಳುಕ್ತಿರುತ್ತೆ ಅಂತ.
ರಾತ್ರಿಯ ಸಮಯ ಆಗತ್ತೆ. ಚಮ್ಚಮ್ ಚೋರ್ ಅವನ ಜಾದುವಿನ ಡಬ್ಬ ತಗೊಂಡು ಇಡೀ ಊರೆಲ್ಲ ಸುತ್ತಾಡ್ತಿರ್ತಾನೆ. ಅವನ್ ಹೀಗೆ ಓಡಾಡ್ತಿದ್ದಂಗೆ ಆ ಊರಲ್ಲಿದ್ದ ಎಲ್ಲ ಕಸವು ಅವನ ಜಾದೂಗಾರ ಡಬ್ಬದ ಒಳಗೆ ಸೇರ್ಕೊಂಡ್ಬಿಡತ್ತೆ. ಆ ಊರಲ್ಲಿದ್ದ ಎಲ್ಲ ಕಸವನ್ನ ತಗೊಂಡು ಅವನು ಹಾರ್ಕೊಂಡು ಹೋಗಕ್ ಶುರು ಮಾಡ್ತಾನೆ. ಮಧುಪುರ ಹಳ್ಳಿಯಲ್ಲಿದ್ದ ಪ್ರತಿಯೊಬ್ಬ ಜನರು ಚೆನ್ನಾಗಿ ನಿದ್ದೆ ಮಾಡ್ತಿರ್ತಾರೆ. ಆಗ ಈ ಚಮ್ಚಮ್ ಚೋರ್ ಅವನ ಜಾದೂಗಾರ ಡಬ್ಬವನ್ನ ತಗೊಂಡು ಮಧುಪುರಕ್ಕೆ ಬಂದು ಇಳಿತಾನೆ. ಅವನು ತಕ್ಷಣ ಕಸ ತುಂಬಿದ ಜಾದೂಗಾರ ಡಬ್ಬವನ್ನ ತೆರೆದು ಎಲ್ಲ ಕಸವನ್ನ ಊರಲ್ಲಿ ಚೆಲ್ಲಾಡ್ತಾನೆ. ಇದ್ರ ಜೊತೆಗೆ ಮಧುಪುರದಲ್ಲಿದ್ದ ಎಲ್ಲ ರಂಗು ರಂಗಿನ ವಸ್ತುಗಳು, ಒಳ್ಳೊಳ್ಳೆ ಹೂವುಗಳು, ಮಕ್ಕಳ ಆಟ ಸಾಮಾನುಗಳು ಹಾಗೂ ಜನರ ಬಟ್ಟೆಗಳನ್ನ ಕಳ್ಳತನ ಮಾಡ್ಕೊಳ್ತಾನೆ.
ಈ ಹಳ್ಳಿಯ ಬಣ್ಣಗಳನ್ನೆಲ್ಲ ನಾನು ಸೆಳ್ಕೊಂಡಿದ್ದೇನೆ. ಈ ಹಳ್ಳಿಯ ಬಣ್ಣಗಳಿಂದ ನನ್ನ ಹಳ್ಳಿಗೆ ಬಣ್ಣಗಳನ್ನ ಚೆಲ್ತೀನಿ.
ಮತ್ತೆ ಕಳ್ತನ ಮಾಡಿದ ವಸ್ತುಗಳನ್ನ ಅವನು ಇಡೀ ಊರಲ್ಲಿ ಚೆಲ್ಲಿ ಆ ಊರನ್ನು ರಂಗು ರಂಗಾಗಿ ಮಾಡ್ತಾನೆ. ಒಣಗ ಹೋಗಿದ್ದ ಮರವು ಹಚ್ಚ ಹಸಿರಾಗ್ಬಿಡತ್ತೆ.
ಎಲ್ಲ ಮನೆಗಳು ಬಣ್ಣ ಬಣ್ಣಗಳಾಗ್ಬಿಡತ್ವೆ. ಬೆಳಿಗ್ಗೆ ಊರು ಜನರೆಲ್ಲ ಎದ್ದೇಳಿದ ತಕ್ಷಣ ಅವರ ಊರಿನ ಹಚ್ಚ ಹಸಿರನ್ನ ನೋಡಿ ತುಂಬಾ ಖುಷಿ ಪಡ್ತಾರೆ.
ವಾ, ಎಂತ ವಿಷಯ! ಒಂದೇ ರಾತ್ರಿಲಿ ನಮ್ಮ ಹಳ್ಳಿ ಹೊಳಿತಾ ಇದೆ ನೋಡು. ಇದೆಲ್ಲ ನಮ್ಮ ಹಳ್ಳಿಯ ಚಮ್ಚಮ್ ಚೋರ್ ಅವ್ರದ ಕೈವಾಡ ಗೊತ್ತಾ? ಅವರೇ ಒಂದೇ ರಾತ್ರಿಲಿ ಈ ರೀತಿ ಮಾಡಿದ್ದಾರೆ. ಮುಂದಿನ ವರ್ಷ ನಮ್ಗೆ ಸರ್ಕಾರ ಬಹುಮಾನ ಕೊಡುತ್ತೆ.
ಆದ್ರೆ ಮಧುಪುರದಲ್ಲಿ ಜನರು ಬೆಳಿಗ್ಗೆ ಎದ್ದೇಳಿದ ತಕ್ಷಣ ರಂಗು ರಂಗುಗಳಿಂದ ತುಂಬಿದ್ದ ಅವರ ಊರು ಬರಡು ಭೂಮಿಯಾಗಿ ಕಾಣಕ್ ಶುರು ಆಗುತ್ತೆ. ಮನೆಗಳೆಲ್ಲ ಬೆಳ್ಳಗಾಗ್ಬಿಟ್ಟಿರತ್ವೆ, ಹೂವುಗಳೆಲ್ಲ ಒಣಗಿ ಬಿಟ್ಟಿರತ್ವೆ, ಹಸುಗಳು ಕೂಡ ಬೆಳ್ಳ ಬೆಳ್ಳಿಗೆ ಕಳಾಹೀನವಾಗ್ಬಿಟ್ಟಿರತ್ವೆ, ಕಾಗೆಯೂ ಕೂಡ ಬೆಳ್ಳಗಾಗ್ಬಿಟ್ಟಿರತ್ವೆ, ಮತ್ತೆ ಇಡೀ ಊರಲ್ಲಿ ಕಸದ ರಾಶಿ ತುಂಬ್ಕೊಂಡ್ಬಿಟ್ಟಿರತ್ವೆ.
ಇದೇನಾಗಿದೆ ನಮ್ಮ ಹಳ್ಳಿಗೆ? ಎಲ್ಲ ಬಣ್ಣಗಳು ಮಾಯವಾಗಿದೆ.
ಅಯ್ಯೋ, ಈ ಕಚಡಗಳನ್ನ ನೋಡಿ! ನಿನ್ನೆ ರಾತ್ರಿ ಕೂಡ ಈ ಹಳ್ಳಿ ಎಷ್ಟು ಚೆನ್ನಾಗಿತ್ತಲ್ವಾ? ಇದು ಹೇಗಾಗಕ್ ಸಾಧ್ಯ?
ನಿನ್ನೆ ತಾನೇ ಸರ್ಕಾರದಿಂದ ಈ ಹಳ್ಳಿ ತುಂಬಾ ಸ್ವಚ್ಛವಾಗಿದೆ ಅಂತ ಬಹುಮಾನ ಕೊಟ್ಟಿದ್ರು. ಇವತ್ತಿಗೆ ಇಷ್ಟೊಂದು ಗಲೀಜಾಗಿದೆ.
ನನ್ಗನ್ಸತ್ತೆ ನಿನ್ನೆ ರಾತ್ರಿ ಏನೋ ಒಂದು ಮಾಟ ಮಂತ್ರ ಆಗಿರ್ಬೇಕು ಅಂತ.
ಇಲ್ಲಿ ಕಸ ಇರೋದಂತೂ ಓಕೆ, ಆದ್ರೆ ಬಣ್ಣಗಳೆಲ್ಲ ಹೇಗ್ ಮಾಯ ಆಗತ್ತೆ ಹೇಳು?
ನಾವ್ ತಿರುಗಿ ನಮ್ಮ ಮನೆಗಳನ್ನ ಪೇಂಟ್ ಮಾಡ್ಬೇಕಾಗತ್ತೆ, ಹೊಸ ಮರಗಳನ್ನ ನೆಡ್ಬೇಕಾಗತ್ತೆ, ಮತ್ತೆ ಹಳ್ಳಿನ ಸ್ವಚ್ಛ ಮಾಡ್ಬೇಕಾಗತ್ತೆ.
ಹಾ, ಇದಕ್ಕೆ ನಾವು ಹಳ್ಳಿ ಜನರ ಸಹಾಯನ ಪಡ್ಕೋಬೇಕು.
ಮಧುಪುರ ಊರಲ್ಲಿದ್ದ ಪ್ರತಿಯೊಬ್ಬ ಜನರು ಆ ಊರನ್ನು ಸ್ವಚ್ಛಗೊಳಿಸಲು ಎಲ್ಲರೂ ಸಜ್ಜಾಗುತ್ತಾರೆ. ಇದ್ರ ಜೊತೆಗೆ ಅವರ ಎಲ್ಲಾ ಮನೆಗಳನ್ನು ಕೂಡ ಪೇಂಟ್ ಮಾಡೋಕ್ ಶುರು ಮಾಡ್ತಾರೆ. ಆ ಊರಿನ ಜನರು ಇಡೀ ದಿನ ಕಷ್ಟಪಟ್ಟು ಊರನ್ನು ಮತ್ತೆ ಸ್ವಚ್ಛಗೊಳಿಸುತ್ತಾರೆ.
ಈಗ ನೋಡು ನಮ್ಮ ಹಳ್ಳಿ ಯಾವ ರೀತಿ ಹೊಳಿತಿದೆ ಅಂತ.
ಎಲ್ಲವನ್ನು ನಾವು ರಂಗು ರಂಗಾಗಿ ಮಾಡಿದ್ವಿ, ಆದ್ರೆ ಈ ಕಾಗೆಗಳನ್ನ ಹಸುಗಳನ್ನ ಹೇಗೆ ಮತ್ತೆ ಅವರ ಬಣ್ಣಕ್ಕೆ ಬರೋ ಹಾಗೆ ಮಾಡೋಕ್ ಸಾಧ್ಯ? ರಾತ್ರಿಯ ಸಮಯ ಆಗಿತ್ತು. ಮಧುಪುರದ ಪ್ರತಿಯೊಬ್ಬ ಜನರು ಮಲಗಿರ್ತಾರೆ. ಆಗ ಈ ಚಮ್ಚಮ್ ಚೋರ್ ಅವನ ಜಾದುವಿನ ಡಬ್ಬವನ್ನ ತಗೊಂಡು ಆ ಊರಿಗೆ ಬರ್ತಾನೆ. ಮತ್ತೆ ತಿರುಗಿ ಆ ಊರಿನ ರಂಗು ರಂಗಿನ ವಸ್ತುಗಳನ್ನೆಲ್ಲ ಅವನ ಡಬ್ಬೆ ಒಳಗೆ ಶೇಖರಿಸ್ಕೊಳ್ತಾನೆ. ಬಣ್ಣದ ಮನೆಗಳೆಲ್ಲ ಬೂದು ಬಣ್ಣಗಳಾಗಿ ತಿರುಗತ್ತೆ.
ಈಗ ಮಜಾ ಬರುತ್ತೆ. <laughs> ಎಲ್ಲ ಬಣ್ಣಗಳನ್ನ ತಗೊಂಡೋಗ್ತೀನಿ, ಮತ್ತೆ ನನ್ನ ಹಳ್ಳಿಯನ್ನ ಬಣ್ಣಗಳಲ್ಲಿ ತುಂಬಿಸ್ತೀನಿ. ಮತ್ತೆ ಮುಂದಿನ ತಿಂಗಳು ನನ್ನ ಹಳ್ಳಿಗೆ 50,000 ಅಲ್ಲ, ಒಟ್ಟು 1 ಲಕ್ಷದವರೆಗೂ ಬಹುಮಾನ ಸಿಕ್ಕೇ ಸಿಗುತ್ತೆ.
ಬೆಳಗ್ಗೆಯ ಸಮಯ ಆಗಿರತ್ತೆ. ಊರಿನ ಜನರೆಲ್ಲರೂ ಏಳ್ತಾರೆ. ಮತ್ತೆ ನೋಡ್ತಾರೆ, ತಿರುಗಿ ಅವರ ಊರು ಮತ್ತೆ ಕಳಾಹೀನ ಸ್ಥಿತಿಯಲ್ಲಿ ಬಂದ್ಬಿಟ್ಟಿರತ್ತೆ. ಮರಗಳೆಲ್ಲ ಬೂದು ಬಣ್ಣಗಳಾಗಿ ತಿರುಗ್ಬಿಟ್ಟಿರತ್ವೆ. ಎಲ್ಲರ ಮನೆಗಳು ಬೆಳ್ಬೆಳ್ಳಿಗೆ ಬೂದು ಬಣ್ಣಗಳಾಗ್ಬಿಟ್ಟಿರತ್ವೆ.
ಅಲ್ಲ, ನಮ್ಮ ಹಳ್ಳಿಗೆ ಈಗ ಏನಾಗಿದೆ ಅಂತ ನಂಗೆ ಅರ್ಥನೇ ಆಗ್ತಿಲ್ಲ. ನಿನ್ನೆ ತಾನೇ ನಾವು ಹಳ್ಳಿನ ಶುದ್ಧ ಮಾಡಿದ್ವಿ, ಪೇಂಟ್ ಮಾಡಿದ್ವಿ, ಮರಗಳನ್ನ ನೆಟ್ಸಿದ್ವಿ. ಆದ್ರೆ ರಾತ್ರಿ ಅಷ್ಟರಲ್ಲಿ ಎಲ್ಲ ಬಣ್ಣಗಳು ಮಾಯ ಆಯ್ತಾ?
ನಾವಂತೂ ಇದನ್ನ ಪತ್ತೆ ಹಚ್ಲೇಬೇಕು ರೀ. ಇಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾಗ್ಲೇಬೇಕು.
ಮೊದ್ಲು ನಾವು ಸ್ಕೂಲ್ಗೆ ಹೋಗೋಣ, ಇಲ್ಲಾಂದ್ರೆ ಲೇಟ್ ಆಗತ್ತೆ.
ಆಮೇಲೆ ನಾವು ಏನಾಗಿದೆ ಅಂತ ಹುಡ್ಕೋಣ.
ರಿತಿಕ್ ಮತ್ತೆ ರಿಯಾ ಸ್ಕೂಲ್ ಹತ್ರ ಹೋಗ್ತಾರೆ. ಸ್ಕೂಲ್ ಕೂಡ ಕಳಾಹೀನವಾಗಿರುತ್ತೆ. ಅದರ ಬಣ್ಣವೂ ಮಾಯ ಆಗಿರುತ್ತೆ. ಸ್ಕೂಲ್ ಕ್ಯಾಂಪಸ್ ಅಲ್ಲಿ ಬೆಳೆದ ಎಲ್ಲ ಹೂಗಳು ಕಳಾಹೀನವಾಗ್ಬಿಟ್ಟಿರತ್ವೆ.
ನಮ್ ಸ್ಕೂಲಲ್ಲೂ ಕೂಡ ಒಂದು ಚೂರು ಬಣ್ಣನೇ ಇಲ್ಲ. ಈಗ ನಮ್ಗೆ ಓದೋದಕ್ಕೆ ಮಜಾನೇ ಬರೋದಿಲ್ಲ.
ಅಲ್ಲಿ ನೋಡಿ, ಜೇನುನೊಣಗಳು ಯಾವುದೇ ಕೆಲಸ ಮಾಡದೆ ಸುಮ್ಮನೆ ಓಡಾಡ್ತಿವೆ ಅಂತ.
ಆ ಜೇನುಹುಳುಗಳ ಮನೆ ನೋಡು, ಎಷ್ಟು ದೊಡ್ಡದಾಗಿದೆ ಅಂತ.
ಹೌದು ರೀ, ಆ ಜೇನುಗೂಡು ಕೂಡ ಎಷ್ಟು ದೊಡ್ಡದಾಗ್ಬಿಟ್ಟಿವೆ ನೋಡಿ.
ಬಾ, ಹೋಗ್ ನೋಡೋಣ.
ಬೇಡ, ಹೋಗ್ಬೇಡಿ. ನಮ್ಮಮ್ಮ ಹೇಳಿದ್ದಾರೆ ರೀ, ಜೇನುಗೂಡು ಹತ್ರ ನಾವ್ ಯಾರು ಹೋಗ್ಬಾರ್ದು ಅಂತ. ಅದ್ರ ಹತ್ರ ಹೋದ್ರೆ ಅವು ತುಂಬಾನೇ ಕಚ್ಚಿಬಿಡತ್ವೆ ಅಂತ.
ನಾವದರ ಜೇನನ್ನ ಕದಿಯಕ್ ಹೋದ್ರೆ ನಮ್ಮನ್ನ ಕಚ್ಬಿಡುತ್ತೆ. ನಾವದರ ಜೊತೆ ಪ್ರೀತಿಯಿಂದ ಮಾತಾಡೋಣ.
ಋತಿಕ್, ರಿಯಾ ಮತ್ತೆ ಕೆಲವು ಸ್ಕೂಲ್ ಮಕ್ಕಳು ನೋಡ್ತಾರೆ, ಅಲ್ಲಿ ಎಷ್ಟೊಂದು ಜೇನುನೊಣಗಳು ಏನೂ ಕೆಲ್ಸಗಳನ್ನ ಮಾಡದೆ ಸುಮ್ನೆ ಕೂತಿರತ್ವೆ. ಋತಿಕ್ ಆ ಜೇನುಗೂಡ್ ಹತ್ರ ಹೋಗೋಕೆ ಶುರು ಮಾಡ್ತಾನೆ. ಋತಿಕ್, ಆ ಜೇನುಗೂಡ್ ಹತ್ರ ಹೋಗ್ಬೇಡ, ಏನಾದ್ರೂ ಜೇನುನೊಣಗಳಿಗೆ ಕೋಪ ಬಂದ್ರೆ ನಿನ್ ಮುಖನ ಚೆನ್ನಾಗಿ ಕಚ್ಬಿಡತ್ವೆ ಅದು.
ಹೆದ್ರು ಬೇಡ, ಏನೂ ಮಾಡೋದಿಲ್ಲ.
ಋತಿಕ್ ಆ ಜೇನುಗೂಡ್ ಹತ್ರ ಹೋಗ್ತಾನೆ. ಆಗ ನೋಡ್ತಾನೆ, ಆ ಜೇನುಗೂಡು ತೂತಾಗ್ಬಿಟ್ಟಿರತ್ವೆ. ಋತಿಕ್ ಆ ಜೇನುಗೂಡನ್ನು ಪ್ರೀತಿಯಿಂದ ಮೆಲ್ಲಗೆ ಮುಟ್ತಾನೆ. ಋತಿಕ್ ಪ್ರೀತಿಯಿಂದ ಆ ಜೇನುಗೂಡನ್ನು ಮುಟ್ಟಿದ ತಕ್ಷಣ ಅಲ್ಲಿಂದ ಒಂದು ರಾಣಿ ಜೇನು ಹೊರಗ್ ಬರತ್ತೆ. ಋತಿಕ್ ಓಡು, ಇದು ರಾಣಿ ಜೇನ್ ಹೊರಗ್ ಬಂದ್ಬಿಟ್ಟಿದೆ, ನಿನ್ನನ್ನ ಖಂಡಿತ ಬಿಡಲ್ಲ ಅದು. ಎಲ್ಲ ಮಕ್ಕಳು ಆ ರಾಣಿ ಜೇನನ್ನು ನೋಡಿದ ತಕ್ಷಣ ಓಡ್ ಹೋಗಕ್ಕೆ ಶುರು ಮಾಡ್ತಾರೆ. ಭಯ ಪಡ್ಬೇಡಿ, ನಾನ್ ನಿಮಗೆಲ್ಲ ಏನೂ ಮಾಡಲ್ಲ. ರಾಣಿ ಜೇನಿನ ಧ್ವನಿಯನ್ನು ಕೇಳಿದ ತಕ್ಷಣ ಎಲ್ಲ ಮಕ್ಕಳು ಅಲ್ಲೇ ನಿಂತ್ಕೊಳ್ತಾರೆ.
ನಿಮ್ಮ ಮನೆ ಯಾಕೆ ಹೊಡೆದೋಗಿದೆ? ಯಾರು ಹೊಡೆದಾಕಿದ್ರು?
ಹೌದು, ಮತ್ತೆ ನೀವು ಜೇನ್ಗಳೆಲ್ಲ ಯಾಕೆ ಹೀಗೆ ಸುಮ್ನೆ ಕೂತಿದ್ದೀರಾ? ಇಡೀ ಊರಲ್ಲಿ ಎಲ್ಲ ಹೂಗಳು ಒಣಗಿ ಹೋಗ್ಬಿಟ್ಟಿವೆ. ನಾವು ಜೇನನ್ನು ಮಾಡ್ಬೇಕಾದ್ರೆ ರಸವನ್ನ ಎಲ್ಲಿಂದ ತರೋದು? ಹೌದು, 2 ದಿನಗಳಿಂದ ಇಡೀ ಊರು ಹಾಗೂ ಮರಗಳೆಲ್ಲ ಕಳಾಹೀನವಾಗ್ಬಿಟ್ಟಿವೆ. ನಮ್ಮ ಮನೆಗಳಲ್ಲಿದ್ದ ಬಣ್ಣಗಳು ಕೂಡ ಮಾಯ ಆಗ್ಬಿಟ್ಟಿವೆ. ಇದೆಲ್ಲ ಆ ಚಮೇಲಿಪುರ್ ಹಳ್ಳಿಯ ಚಂಚಂ ಚೋರಿನ ಕೆಲಸ ಆಗಿದೆ. ಅವನು ನಮ್ಮ ಹಳ್ಳಿಯ ರಂಗು ರಂಗಿನ ವಸ್ತುಗಳನ್ನು ಹಾಗೂ ಹೂವುಗಳನ್ನ ಕದ್ದು ಅವನ ಹಳ್ಳಿಗೆ ಚೆಲ್ಲಾಡ್ತಾ ಇದ್ದಾನೆ.
ಆಗ ನಮ್ಮ ಮಧುಪುರಿನ ಸ್ವಲ್ಪ ದಿನಗಳ ಹಿಂದೆಯಿಂದ ಎಷ್ಟೋ ಬಣ್ಣ ಬಣ್ಣಗಳ ವಸ್ತುಗಳೆಲ್ಲ ಕಾಣೆ ಆಗ್ತಾ ಇದೆ. ಅದನ್ನ ಕತ್ಕೊಂಡೋಗಿ ಚಮ್ಚಮ್ ಚೋರ್ ಏನ್ ಮಾಡ್ತಾನೆ ನಿಮ್ಗೆ ಗೊತ್ತಾ?
ದೊಡ್ಡ ಜಾದೂಗಾರನಾಗಿದ್ದಾನೆ. ಅವನ ಹತ್ರ ಒಂದು ಜಾದುವಿನ ಡಬ್ಬ ಇದೆ. ಅದರ ಸಹಾಯದಿಂದ ನಮ್ಮ ಊರಿನ ಎಲ್ಲ ರಂಗುಗಳನ್ನ ಕದಿಯೋಕೆ ಸಾಧ್ಯವಾಗ್ತಾ ಇದೆ. ನಮ್ಮ ಹಳ್ಳಿ ಜನರನ್ನ ಇದರಿಂದ ಕಾಪಾಡಲು ನಾವ್ ಏನ್ ಮಾಡ್ಬೇಕಾಗಿದೆ ಈಗ? ಇದಕ್ಕೆ ಒಂದೇ ಒಂದು ಉಪಾಯ ಇದೆ. ನೀವೆಲ್ಲ ಹೋಗಿ ನಮ್ಮ ಜೇನುಗಳಿಗೆ ಹೂಗಳನ್ನ ತಗೊಂಡು ಬನ್ನಿ. ನಾವೆಲ್ಲ ಜೇನುಗಳು ಸೇರ್ಕೊಂಡು ಅವ್ರಿಗೆ ಒಂದು ಪಾಠ ಕಲಿಸ್ತೀವಿ. ಎಂಥ ಪಾಠ ಅಂದ್ರೆ ಅವರು ತಿರುಗಿ ಯಾವತ್ತೂ ನಮ್ಮ ಹಳ್ಳಿಗೆ ಬರಬಾರದು. ಇದನ್ ಕೇಳಿದ ತಕ್ಷಣ ರಿಯಾ, ರಿತಿಕ್ ಮತ್ತೆ ಆ ಶಾಲೆಯ ಮಕ್ಕಳೆಲ್ಲರೂ ಬೇರೆ ಹಳ್ಳಿಗೆ ಹೋಗಿ ಹೂಗಳನ್ನು ತರಲು ಸಜ್ಜಾಗ್ತಾರೆ. ಪ್ರತಿಯೊಬ್ಬರು ತರ ತರಹದ ಹೂಗಳನ್ನ ತಗೊಂಡು ಬರ್ತಾರೆ. ಇದನ್ ನೋಡಿದ ತಕ್ಷಣ ಎಲ್ಲ ಜೇನುಗಳಿಗೆ ತುಂಬಾನೇ ಖುಷಿ ಆಗ್ಬಿಡತ್ತೆ. ಜೇನುಗಳೆಲ್ಲ ರಸವನ್ನು ಹೀರಿ ಇಡೀ ಹಳ್ಳಿಯ ಸುತ್ತಲೂ ದೊಡ್ಡದಾದ ಜೇನುಗೂಡನ್ನ ತಯಾರಿಸುತ್ತವೆ.
ಈಗ ಜೇನುನೊಣಗಳು ನಮ್ಮ ಹಳ್ಳಿಯನ್ನ ತಮ್ಮ ಮನೆಯಿಂದ ಸುರಕ್ಷತೆಯನ್ನ ಮಾಡಿದ್ದಾರೆ. ಮತ್ತೆ ನಾವು ನಮ್ಮ ಹಳ್ಳಿಗೆ ಸೌಂದರ್ಯವನ್ನ ಕೊಡ್ಬೇಕಾಗತ್ತೆ.
ಹೌದು, ನಡೀರಿ ಎಲ್ರೂ ನಮ್ಮ ಮನೆಗಳನ್ನ ಪೇಂಟ್ ಮಾಡೋಣ, ಮತ್ತೆ ಹೊಸ ಮರಗಳನ್ನ ಹಾಗೂ ಹೂಗಿಡಗಳನ್ನ ನೆಡೋಣ. ಮಧುಪುರಿನ ಎಲ್ಲಾ ಜನರು ಸೇರ್ಕೊಂಡು ಆ ಹಳ್ಳಿಯನ್ನು ಸ್ವಚ್ಛ ಮಾಡೋಕೆ ಶುರು ಮಾಡ್ತಾರೆ. ಮತ್ತೆ ಹಚ್ಚ ಹಸಿರು ಮರಗಳನ್ನ ನೆಡ್ತಾರೆ, ಅವರವರ ಮನೆಗಳನ್ನ ಪೇಂಟ್ ಮಾಡ್ತಾರೆ. ಎಲ್ಲರೂ ಖುಷಿ ಖುಷಿಯಾಗಿ ಇರ್ತಾರೆ. ರಾತ್ರಿಯ ಸಮಯ ಆಗಿತ್ತು. ಚಮ್ ಚಮ್ ಚೋರ್ ಅವನ ಜಾದುವಿನ ಡಬ್ಬ ತಗೊಂಡು ಬಣ್ಣ ಬಣ್ಣದ ಹಾಗೂ ತರತರಹದ ಹೂಗಳನ್ನ ಕದಿಯಲು ಹೊರಡ್ತಾನೆ. ಅವನು ಹಾರ್ಕೊಂಡು ಮಧುಪುರದ ಬಾರ್ಡರ್ಗೆ ಬರ್ತಿದ್ದಂತೆ ಆಗ ನೋಡ್ತಾನೆ, ಜೇನುಗಳೆಲ್ಲ ಸೇರ್ಕೊಂಡು ಇಡೀ ಊರಿಗೆ ಜೇನುಗೂಡು ಕಟ್ಟಿರತ್ವೆ. ಅವನು ಜೇನುಗೂಡು ಒಳಗೆ ನುಗ್ಗಲು ಪ್ರಯತ್ನ ಮಾಡಕ್ಕೆ ಶುರು ಮಾಡ್ತಾನೆ. ಆಗ ಜೇನ್ನೊಣಗಳೆಲ್ಲ ಅವನ ಮೇಲೆ ಆಕ್ರಮಣ ಮಾಡತ್ತೆ. ಆಗ ಚಮ್ ಚಮ್ ಚೋರ್ ಅವನ ಪ್ರಾಣ ರಕ್ಷಣೆಯನ್ನ ಮಾಡ್ಕೊಳ್ಳಲು ಅಲ್ಲಿಂದ ಓಡ್ ಹೋಗ್ತಾನೆ.
Koo Koo TV.